ಒಂದು ಹಳ್ಳಿಯಲ್ಲಿ ಹುಟ್ಟಿದ ಬಡ ನಾಯಿ ಹಸಿವಿನಿಂದ, ಪ್ರೀತಿಯಿಲ್ಲದೆ ಅಲೆಮಾರಿ ಬದುಕು ನಡೆಸುತ್ತಿದ್ದಿತು. ಪ್ರತಿದಿನ ಮನೆ ಮನೆಗೆ ಹೋಗಿ ಉಳಿದ ಅನ್ನಕ್ಕಾಗಿ ಅಲೆದಾಡುತ್ತಿದ್ದರೂ ಜನರು ಅದನ್ನು ಕಲ್ಲು ಹೊಡೆದು ಓಡಿಸುತ್ತಿದ್ದರು. ಆದರೆ ಅದರ ಹೃದಯ ತುಂಬಾ ಒಳ್ಳೆಯದು, ನಿರಪರಾಧ. ಒಂದು ದಿನ ಅದು ದೊಡ್ಡ ನಗರಕ್ಕೆ ಬಂದಿತು. ಅಲ್ಲಿ ಅದೊಂದು ಭವ್ಯವಾದ ಹೋಟೆಲ್ ಹತ್ತಿರ ತಲುಪಿತು. ಹೋಟೆಲ್ನ ಕಠಿಣ ಮಾಲೀಕನು ನಾಯಿಯನ್ನು ನೋಡಿ ಕಾವಲು ಕೆಲಸ ಕೊಟ್ಟನು. ಅತಿಥಿಗಳು ಬಂದಾಗ ಬಾಲ ಹಾರಿಸಬೇಕು, ರಾತ್ರಿ ಹೋಟೆಲ್ ನೋಡಿಕೊಳ್ಳಬೇಕು ಎಂದು ಹೇಳಿದ. ನಾಯಿ ತುಂಬಾ ಸಂತೋಷಪಟ್ಟಿತು. ಪ್ರತಿಯೊಬ್ಬ ಅತಿಥಿಯನ್ನು ಬಾಲ ಹಾರಿಸಿ ಬರಮಾಡಿಕೊಳ್ಳುತ್ತಿತ್ತು. ತನ್ನ ಜೀವನದಲ್ಲಿ ಮೊದಲ ಬಾರಿಗೆ ಅದು ಒಂದು ಮನೆಯಂತ ಪರಿಸರವನ್ನು ಅನುಭವಿಸಿತು. ಆದರೆ ಒಂದು ದಿನ ದೊಡ್ಡ ಅನಾಹುತ ಸಂಭವಿಸಿತು. ಶ್ರೀಮಂತ ಅತಿಥಿಯ ಚಿನ್ನದ ಗಡಿಯಾರ ಹೋಟೆಲ್ನಲ್ಲಿ ಕಾಣೆಯಾಗಿತು. ಎಲ್ಲರೂ ಗಾಬರಿಯಾದರು. ಕೋಪಗೊಂಡ ಮಾಲೀಕನು ಇದನ್ನು ಕದ್ದದ್ದು ನಾಯಿ ಆಗಿರಬೇಕು ಎಂದು ಕೂಗಿದ. ಸಾಕ್ಷ್ಯವಿಲ್ಲದೆ ನಿರಪರಾಧ ನಾಯಿಯ ಮೇಲೆ ತಪ್ಪು ಹಾಕಲಾಯಿತು. ಬಡ ನಾಯಿ ಅತ್ತಿತು, ಬಾಲವನ್ನು ಕೆಳಗೆ ಹಾಕಿಕೊಂಡಿತು. ಕಣ್ಣೀರು ಸುರಿಸುತ್ತಾ ನಿರಪರಾಧವನ್ನು ತೋರಿಸಲು ಯತ್ನಿಸಿತು. ಆದರೆ ಅದರ ಭಾಷೆ ಯಾರಿಗೂ ಅರ್ಥವಾಗಲಿಲ್ಲ. ಮಾಲೀಕನು ಕೋಪದಿಂದ ಅದನ್ನು ಹೊಡೆದು ಮಳೆಯಲ್ಲಿ ಹೋಟೆಲ್ ಬಾಗಿಲಿನಿಂದ ಹೊರಹಾಕಿದ. ಬಡ ನಾಯಿ ನೋವು, ಹಸಿವು, ಚಳಿ ತಾಳಲಾರದೆ ಒಂದು ಮರದ ಕೆಳಗೆ ಬಿದ್ದು ಕೊನೆಯ ಉಸಿರು ಬಿಟ್ಟಿತು. ಅದರ ಪ್ರಾಮಾಣಿಕ ಜೀವನ ಅಲ್ಲಿಯೇ ಮುಕ್ತಾಯವಾಯಿತು. ಮುಂದಿನ ಬೆಳಿಗ್ಗೆ ಹಳ್ಳಿಯ ಮಕ್ಕಳು ಆ ನಾಯಿಯ ಮೃತದೇಹವನ್ನು ನೋಡಿ ಕಣ್ಣೀರಿಟ್ಟು ಅತ್ತರು. ಹಳ್ಳಿಯ ಜನ ಸೇರಿ ಅದಕ್ಕೆ ಚಿಕ್ಕ ಸಮಾಧಿ ಕಟ್ಟಿದರು, ಹೂವಿಟ್ಟು ಗೌರವಿಸಿದರು. ಕೆಲ ದಿನಗಳ ಬಳಿಕ ನಿಜವಾದ ಕಳ್ಳ ಸಿಕ್ಕಿಬಿದ್ದನು. ಆಗ ಮಾಲೀಕನು ತನ್ನ ದೊಡ್ಡ ತಪ್ಪನ್ನು ಅರಿತುಕೊಂಡನು. ಆದರೆ ತಡವಾಗಿತ್ತು. ಆತನು ಅಳುತ್ತಾ, ಇದು ಕೇವಲ ನಾಯಿ ಅಲ್ಲ, ನಮ್ಮ ಹೋಟೆಲ್ನ ಹೃದಯವಿತ್ತು ಎಂದು ಪಶ್ಚಾತ್ತಾಪದಿಂದ ನರಳಿದನು. ಆ ದಿನದಿಂದ ಹೋಟೆಲ್ನಲ್ಲಿ ಪ್ರತಿ ವರ್ಷ ನಾಯಿ ದಿನ ಆಚರಿಸಲಾಯಿತು. ಅತಿಥಿಗಳಿಗೆ ಉಚಿತ ಅನ್ನ ನೀಡಲಾಗುತ್ತಿತ್ತು. ನಾಯಿಯ ಚಿತ್ರಕ್ಕೆ ಹೂಹಾರ ಹಾಕಲಾಗುತ್ತಿತ್ತು. ಜನರು ನಾಯಿಯ ಹಳೆಯ ಸಂತೋಷದ ದಿನಗಳನ್ನು ನೆನೆಸಿಕೊಂಡರು. ಮಕ್ಕಳ ಜೊತೆ ಆಟವಾಡಿದ ಕ್ಷಣಗಳು, ಬಾಲ ಹಾರಿಸಿದ ಕ್ಷಣಗಳು. ಹಳ್ಳಿಯ ಹಿರಿಯರು ಮಕ್ಕಳಿಗೆ ಆ ನಾಯಿಯ ಕತೆ ಹೇಳುತ್ತಿದ್ದರು. ದಯೆ ಮತ್ತು ಸತ್ಯದ ಮೌಲ್ಯವನ್ನು ಬೋಧಿಸುತ್ತಿದ್ದರು. ಪ್ರತಿ ವರ್ಷ ಜನರು ನಾಯಿಯ ಸಮಾಧಿ ಹತ್ತಿರ ಸೇರಿ ದೀಪ ಹಚ್ಚುತ್ತಿದ್ದರು. ಕ್ಯಾಂಡಲ್ ಬೆಳಕಿನಲ್ಲಿ ಅದರ ನೆನಪು ಜೀವಂತವಾಗುತ್ತಿತ್ತು.
ಹೋಟೆಲ್ಗೆ ಬರುವ ಅತಿಥಿಗಳು ನಾಯಿಯ ಚಿತ್ರ ನೋಡಿ ಗೌರವದಿಂದ ತಲೆಬಾಗುತ್ತಿದ್ದರು.
ನಾಯಿ ಹೋಗಿಬಿಟ್ಟರೂ ಅದರ ಕಥೆ ಬದುಕಿದೆ. ತಪ್ಪಿಲ್ಲದವನ ಮೇಲೆ ತಪ್ಪು ಹಾಕಬಾರದು, ನಿರಪರಾಧ ಹೃದಯಗಳನ್ನು ಗೌರವಿಸಬೇಕು ಎಂಬ ಪಾಠವನ್ನು ನಮಗೆ ಕಲಿಸುತ್ತಿದೆ.